Shirur ಗುಡ್ಡ ಕುಸಿತ ಘಟನೆಯಲ್ಲಿ ಮಣ್ಣಿನ ಅಡಿಯಲ್ಲಿ ಸಿಲುಕಿರುವಂತಹ ಲಾರಿ ಮತ್ತು ಲಾರಿಯ ಚಾಲಕನ ಗುರುತು ಇದುವರೆಗೂ ಎಲ್ಲಿದೆ ಎನ್ನುವಂತ ಬಗ್ಗೆ ಪತ್ತೆಯಾಗಿರುವಂತಹ ಬಗ್ಗೆ ಇಂದು ಮಾಹಿತಿ ಸಿಕ್ಕಿರತಕ್ಕಂಥದ್ದು. ಇದ್ರ ಬಗ್ಗೆ ಅಧಿಕೃತವಾದಂತಹ ಒಂದು ಮಾಹಿತಿಯನ್ನ ನೀಡಲಿದ್ದಾರೆ ಜಿಲ್ಲಾಧಿಕಾರಿ ಲಕ್ಷ್ಮೀ ಪ್ರಿಯಾರವರು. ಅವ್ರ ಜೊತೆ ಕೇಳುವಂತಹ ಒಂದು ಪ್ರಯತ್ನವನ್ನ ಮಾಡೋಣ. ಮೇಡಮ್, ಈಗ ಏನು ಲಾರಿ ಎಲ್ಲಿದೆ ಎನ್ನುವಂತಹ ಬಗ್ಗೆ ಗುರುತು ಪತ್ತೆಯಾಗಿದೆ ಎನ್ನುವಂತಹ ಒಂದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು, ಅದು ನಿಜನಾ ಏನು ಎನ್ನುವಂತ ಬಗ್ಗೆ ಈಗಲೇ ನೀವೇ ಖಾತ್ರಿಪಡಿಸಬೇಕಾದಂತಹ ಅವಶ್ಯಕತೆ ಇದೆ ಮೇಡಮ್, ಹೇಳಿ.
ಸೊ ಇವತ್ತು ನಮಗೆ ಬೆಳಗ್ಗೆಯಿಂದ satellite imagery as well as ನೇವಿಯಿಂದ ನಮಗೆ ಕೋಆರ್ಡಿನೇಟ್ಸ್ ಕೊಟ್ಟಿದ್ರು, ಮತ್ತೆ ಆರ್ಮಿಯವರು ಕೂಡ ಅವರು ಡಿವೈಸಸ್ ಇಟ್ಕೊಂಡು ಕೋಆರ್ಡಿನೇಟ್ಸ್ ತಗೊಂಡಿದ್ರು. ಮೂರು ಕೂಡ it is locating to one point, ಒಂದು ಪರ್ಟಿಕ್ಯುಲರ್ ಪಾಯಿಂಟ್ಗೆ ಲೊಕೇಟ್ ಆಗ್ತಾ ಇದೆ. ಅಲ್ಲಿರುವ shape it looks like a truck ಅಂತ. ಸೊ ಅದು ನಮಗೆ ಕನ್ಫರ್ಮೇಶನ್ ಇಲ್ಲ ಟ್ರಕ್ ಇರ್ಬೋದು ಅಂತ, but we are suspecting it looks like a truck ಅಂತ. ಸೊ ನಾಳೆ ಇವತ್ತು ಇನ್ನೊಂದು ಟೀಮ್ ಅವರು ಕೂಡ ಬಂದಿದ್ದಾರೆ, ಪ್ರೈವೇಟ್ ಒಂದು ಆರ್ಗನೈಸೇಷನ್ ಅವರು ಮತ್ತೊಮ್ಮೆ ರೀಕನ್ಫರ್ಮ್ ಮಾಡ್ತಾರೆ, ಅಲ್ಲೇ ಇದೆ ಅಂತ ರೀಕನ್ಫರ್ಮ್ ಮಾಡ್ತಾರೆ. ಅದು ಆದ್ಮೇಲೆ ನಾವು ಮುಂದಿನ ಆಪರೇಷನ್ ಮಾಡೋದು.
ಮೇಡಮ್, ಈಗ ಆ ಜಾಗದಿಂದ ಅಂದ್ರೆ ಗಂಗಾವಳಿ ನದಿ ದಡದಲ್ಲಿ ಈಗ ನೀವು ಏನು ಕಾರ್ಯಾಚರಣೆ ಮಾಡ್ತಾ ಇರುವಂತದ್ದು, ಇವತ್ತು ಒಂದು ದೊಡ್ಡ ಮಷಿನ್ ಬಂದಿದೆ, ಅದೇ ಜಾಗದಲ್ಲಿ ಏನು ಕಾರ್ಯಾಚರಣೆ ಮಾಡ್ತಾ ಇದೆ, ಅದೇ ಜಾಗದ ಎಷ್ಟು ಸುತ್ತಳತೆಯಲ್ಲಿ ಡಿಟೆಕ್ಟ್ ಆಗ್ತಾ ಇದೆ ಎನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ.
ಇಲ್ಲ, ಒಂದು 28 to 30 meters road ಏನು ಎಂಡ್ ಆಗಿದೆಯೋ ಅಲ್ಲಿ ನಮಗೆ ಸಿಗ್ತಾ ಇದೆ. ಏನು ಲ್ಯಾಂಡ್ ಸ್ಲೈಡ್ ಆಗಿದೆಯೋ ಅಲ್ಲಿಂದ 28 meters inside the water ನಮಗೆ ಸಿಗ್ತಾ ಇದೆ.
ಈಗ ನಾಳೆ ಯಾವ ರೀತಿ ಕಾರ್ಯಾಚರಣೆ ನಡೆಯಲಿದೆ ಮೇಡಮ್?
ಸೊ ನಾವು ಇವತ್ತು ಆಕ್ಚುಲಿ ನೇವಿ ಅವರು ಬಂದು ಡೈವ್ ಮಾಡಬೇಕಿತ್ತು, ಅವರು ಬಂದಿದ್ದರು, ತಾವೆಲ್ಲ ನೋಡಿರ್ಬೋದು. They were ready to jump in. ನಾವು ಕೂಡ ವಿಸಿಟ್ ಮಾಡಿದ್ವಿ, ಬಟ್ ಅವ್ರಿಗೆ ಕರೆಂಟ್ ತುಂಬಾ ಹೈ ಸ್ಪೀಡ್ ಇರೋದ್ರಿಂದ ಜಂಪ್ ಮಾಡ್ಲಿಕ್ಕೆ ಆಗಿಲ್ಲ. ನಾಳೆ ಮತ್ತೊಮ್ಮೆ ಆ ಪ್ರಯತ್ನ ಮಾಡ್ತೀವಿ. Only if somebody goes in, ಕೆಳಗಡೆ ಹೋಗಿ ನೋಡಿದ್ರೆ ಮಾತ್ರ ನಮ್ಗೆ ಕನ್ಫರ್ಮೇಶನ್ ಸಿಗುತ್ತದೆ. ಸೊ ನಾಳೆ ಆ ಒಂದು ಪ್ರಯತ್ನ ನಾವು ಮಾಡ್ತೇವೆ.
ಈಗ ಸ್ಪೆಸಿಫಿಕ್ ಆಗಿ ಒಂದು ಜಡ್ಜ್ಮೆಂಟ್ ಮಾಡುವಂತ ಒಂದು ತಂಡ ನಾಳೆ ಏಜೆನ್ಸಿ ಬರಲಿದೆ ಎನ್ನುವಂತ ಒಂದು ಮಾಹಿತಿ ಕೊಟ್ರಿ.
ಇವತ್ತು ಬಂದಿದೆ.
ಇವತ್ತು ಬಂದಿದೆ, ಅದು ನಾಳೆ ಕಾರ್ಯಾಚರಣೆ ನಡೆಯಲಿದೆ. ಅವರ ಕಾರ್ಯಾಚರಣೆ ಹೇಗಿರಲಿದೆ ಅಂತ?
ಸೊ ಅವರು ನಮಗೆ ಅಲ್ಲಿ ಒಂದು ಟೆಂಟ್ ಹಾಕ್ಬಿಟ್ಟು they have specialised equipments, ಅದು ಅವರ ಪ್ರೈವೇಟ್, ನಾವು ಜಾಸ್ತಿ ಹೇಳಲಿಕ್ಕೆ ಆಗಲ್ಲ. ಸೊ ಅದು ಇಟ್ಕೊಂಡು ಮತ್ತೊಮ್ಮೆ ರೀಕನ್ಫರ್ಮ್ ಮಾಡ್ತಾರೆ, ಪಕ್ಕಾ ಡೀಟೇಲ್ ಸಿಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ವೆದರ್ ಆ ಪರ್ಟಿಕ್ಯುಲರ್ ಗಾಡಿಯಲ್ಲಿ ಇದೆಯಾ ಇಲ್ವಾ ಅಂತ ಪಕ್ಕಾ ಡೀಟೇಲ್ ಸಿಗುತ್ತದೆ ಅಂತ ಹೇಳ್ತಾರೆ.
ಮೊಬೈಲ್ ಯೂಸ್ ಬಳಕೆ ಎಲ್ಲ ಇದ್ರ ಬಗ್ಗೆ?
ಯಾವುದು ಟೆಕ್ನಾಲಜಿ ಯೂಸ್ ಮಾಡಬಾರದು ಅಂತ ಅವರು ರಿಕ್ವೆಸ್ಟ್ ಮಾಡಿದ್ರು. ಸೊ ನಾವು ಆಲ್ರೆಡಿ ಮಾಡ್ತಾ ಇರೋ ಥರ ಎಲ್ಲಿ ಬ್ಯಾರಿಕೇಡಿಂಗ್ ಆಗಿದೆಯೋ ಅಲ್ಲೇ ನಾವು ಸ್ಟಾಪ್ ಮಾಡ್ತೀವಿ. ಈವನ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಯಾರೂ ಹೋಗಲ್ಲ, ಅವ್ರು ಮಾತ್ರ ಅಲ್ಲಿ ಕೆಲಸ ಮಾಡ್ತಾರೆ. ಈವನ್ ನಾವು ಹೋಗಿದ್ರು ಕೂಡ we will not use any technology, mobile phones ಈ ಥರ ಟೆಕ್ನಾಲಜಿ ಯೂಸ್ ಮಾಡಲ್ಲ. ಯಾವುದು ಅಪ್ಡೇಟ್ ಇದ್ರೂ ನಾವು ಹೊರಗಡೆ ಬಂದು ತಮಗೆ ತಿಳಿಸ್ತೀವಿ.
ಇದಿಷ್ಟು DC ಲಕ್ಷ್ಮೀ ಪ್ರಿಯಾರವರ ಒಂದು ಮಾತು. ನಾಳೆ ಲಾರಿಯ ಪತ್ತೆಗಾಗಿ ತೀವ್ರಗತಿಯಲ್ಲಿ ಕಾರ್ಯಾಚರಣೆ ನಡೆಯಲಿದೆ, ಏನು ಒಂದು ತಂಡದ ಮೂಲಕವೂ ಸಹಿತ ಕಾರ್ಯಾಚರಣೆ ನಡೆಯಲಿದೆ ಎನ್ನುವಂತಹ ಒಂದು ಮಾತನ್ನ DC Lakshmi ಪ್ರಿಯಾರವರು ಹೇಳಿರುವಂತದ್ದು. ಕ್ಯಾಮರಾ ಪರ್ಸನ್ ರೈಡು ಜೊತೆ ದರ್ಶನ್ ನಾಯ್ಕ್, News 18 Karwar.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.